ಬಾಯ್ ತಗೋ ಇಲ್ಲಿ. ತಗೋರ. ತಗೋ ಇಲ್ಲಿ ಬಾ. ಮಾಡ ನೋಡಿ ನಡಿ ಇಲ್ಲಿ ಮೇಲೆ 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 ಮೇಲೆ. ರೈಟ್. ಈ ಒಂದು ಸಂಸ್ಥೆ ಅವತ್ತಿಗೆ ಸುಮಾರು 11 ಶಾಖೆಗಳು, ಅದು ಹುನಗುಂದಾಗಿರ್ಬೋದು, ವಿವಿಧ ಗ್ರಾಮಗಳಲ್ಲಿ, ಅದು ನಮ್ಮ ಹುನಗುಂದು, ಬೇವಿನಮಟ್ಟಿ, ಇದ್ದಲ್ಗಿ, ಇಳಕಲ್, ನಾಗೂರ್ ಹಾಗೂ ಹುನಗುಂದ ಬಜಾರ ಶಾಖೆ, ಕೂಡಲ ಸಂಗಮ, ಈ ಎಲ್ಲ ಶಾಖೆಗಳನ್ನು ಕಂದಗಲಾಗಿರ್ಬೋದು, ಕರಡಿ ಆಗಿರ್ಬೋದು, ಇದರ ನಗರದಲ್ಲೇ ಇತ್ತು. ಬಹುತೇಕ ಇದಕ್ಕೊಂದು ಹೊಸ ಕಳೆಯನ್ನು, ಹೊಸ ತಿರುವನ್ನು ಕೊಡಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು, ಯಾಕಂದ್ರೆ ಬಹಳಷ್ಟು ಜನಕ್ಕೆ ಈ SRK ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಆಗಿದ್ದೇ ಗೊತ್ತಿರಲಿಲ್ಲ. ಬಹುತೇಕ ಇದು ಗೌರಿ ಶಂಕರಿಂದ ಪ್ರಾರಂಭ ಆಗಿದೆ. ತದನಂತರ ಇವತ್ತು ಕಳೆದ 3 ವರ್ಷಗಳಿಂದ ಇವತ್ತೇನು SRK ಸೌಹಾರ್ದ ಪತ್ತಿನ ಸಹಕಾರಿಯಾಗಿ ಮಾರ್ಪಡಿ ಆಗಿದ್ದೆ, ಇವತ್ತು ಸುಮಾರು 4 ಜಿಲ್ಲೆಗಳಲ್ಲಿ ನಮಗೆ ಈಗಾಗಲೇ ಸರ್ಕಾರ ಈ ಒಂದು ಸಂಸ್ಥೆಗಳನ್ನ ತೆಗೆಯೋದಕ್ಕೆ ಈಗಾಗಲೇ ಅನುಮತಿಸಿದೆ. ಆ 4 ಜಿಲ್ಲೆಯಲ್ಲಿ ಇವತ್ತು ತೆಗೆಯೋದ್ರ ಜೊತೆಗೆ ಈಗಾಗಲೇ ನಾವು ಹೊಸ ಶಾಖೆಗಳನ್ನು ಕೂಡ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ಅನುಮತಿಯನ್ನ ಪಡೆದಿದ್ದೀವಿ. ಬದಾಮಿ ಇರ್ಬೋದು, ಗುಳೇಗುಡ್ಡ ಇರ್ಬೋದು, ಅಮೀನ್ಗಡ ಇರ್ಬೋದು ಮತ್ತು ಮುಧೋಳ ಮತ್ತು ಕುಷ್ಟಗಿ. ಕೆಲವೇ ದಿನಗಳಲ್ಲಿ ಇಲ್ಲಿ ಕೂಡ ಹೊಸದಾಗಿ ಶಾಖೆಯನ್ನು ನಾವು ಪ್ರಾರಂಭಿಸ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಕೇವಲ 4-5 ಕೋಟಿ ಒಂದು ದುಡಿಯುವ ಬಂಡವಾಳವನ್ನು ಹೊಂದಿದ್ದಂಥದ್ದು ಇವತ್ತು ಸುಮಾರು 19 ಕೋಟಿ ಮಿಗಿಲಿಗೂ ಇವತ್ತು ಈ ಸಂಸ್ಥೆ ಇವತ್ತು ದುಡಿಯುವ ಬಂಡವಾಳವನ್ನು ಹೊಂದಿದೆ ಅನ್ನೋ ಮಾತನ್ನು ಹೇಳಿದರು. ಯಾಕಂದ್ರೆ ಬಹಳಷ್ಟು ಇವತ್ತು ಜನರು ವಿಶ್ವಾಸ ಮಾಡಬೇಕಾಗುತ್ತೆ. ಒಂದು ಸಂಸ್ಥೆಯನ್ನು ನಡೆಸೋದು ಸರಳ ಅಲ್ಲ. ಅದು ಆರ್ಥಿಕ ಸಂಸ್ಥೆ ಅಂದ್ರೆ ಬಹಳ ಒಂದು ಮುಳ್ಳಿನ ಮೇಲೆ ನಡೆದಂಗೆ. ಆ ಒಂದು ವಿಚಾರದಲ್ಲಿ ನಾವು ನೀವು ಗ್ಯಾರಂಟಿ ಕೊಡ್ತೇವೆ. ಈ ಸಂಸ್ಥೆ ಯಾವುದೇ ನೀವು ಠೇವಣಿ ಇಡ್ಲಿ, ನೀವು ಏನೇ ವ್ಯವಹಾರ ಮಾಡೋದಕ್ಕೆ ನಾವು ಬದ್ಧರಾಗಿರ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ.
ಆ ನಿಟ್ಟಿನಲ್ಲಿ ತಾವು ಧಾರಾಳವಾಗಿ ತಮ್ಮ ವ್ಯವಹಾರ ವಹಿವಾಟುಗಳನ್ನ, ಠೇವಣಿಯನ್ನ ನಮ್ಮ ಇಳಕಲ್ನಲ್ಲಿ, ಯಾಕಂದ್ರೆ ದೊಡ್ಡ ಊರು, ಬಹಳ ದೊಡ್ಡದಾದಂತ ಊರು, ಅನೇಕ ಬ್ಯಾಂಕ್ಗಳು ಬೇರೆ ತಾಲೂಕಿಂದ ಬರ್ತಾವ, ಆದ್ರೆ ನಮ್ಮ ತಾಲೂಕಿನಲ್ಲೇ ಇರುವಂತ ಬ್ಯಾಂಕ್ ಇದು ನಿಮ್ಮದೇ ಸಂಸ್ಥೆ. ಎಸ್ ಆರ್ ಕಾಶ್ಯಪ್ನವರು ಜನರ ಪರವಾಗಿ, ಜನರಿಗೋಸ್ಕರ, ಜನರಿಗಾಗಿ ಇದ್ದಂಥವ್ರು. ಆ ಸಂಸ್ಥೆಯ ಒಂದು ಅಧ್ಯಕ್ಷನಾಗಿ ನಾನು ಕೂಡ ಸದಾಕಾಲ ನಿಮ್ಮ ಜೊತೆಗೆ ಇರುವಂತ ಕೆಲಸ ನಾನು ಮಾಡ್ತೀನಿ. ಅದಕ್ಕೆ ತಾವೆಲ್ಲ ಒಂದು ವಿಶ್ವಾಸ ಮಾಡಿ ಈ ಸಂಸ್ಥೆಯನ್ನ ಬೆಳೆಸುವಂತ ನಿಟ್ಟಿನಲ್ಲಿ ತಾವೆಲ್ಲ ಇವತ್ತು ಚಿಂತನೆಯನ್ನ ಮಾಡಬೇಕು ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ ಈ ಸಂಸ್ಥೆ ಇವತ್ತೇನು ಹೊಸದಾಗಿ ಪ್ರಾರಂಭ, ಇವತ್ತು ಇಲ್ಲಿ ನಾವು ಉದ್ಘಾಟನೆಗೊಳಿಸಿ ನಮ್ಮ ಕಂಪನಿ ಸಂಗಣ್ಣವರ ಒಂದು ಈ ಒಂದು ಕಟ್ಟಡದಲ್ಲಿ ಬಹುತೇಕ ಇಲ್ಲಿ ನಾವು ಇನ್ನೂ ಸಲಹಾ ಸಮಿತಿಗಳನ್ನು ಮಾಡಿಲ್ಲ. ಬಹುತೇಕ ನಮ್ಮ ವೇದಿಕೆ ಮೇಲಿರುವಂತಹ ಅನೇಕ ಹಿರಿಯರು, ಬಹಳಷ್ಟು ಜನ ಅವರದೇ ಆದ ಅನುಭವದ ಬಗ್ಗೆ ಹೇಳಿದ್ರು. ನಮ್ಮ ಶರಣಪ್ಪನ ಆಮ್ದಾಳವರು 60 ವರ್ಷ ಕಾಲ ಅವರು ಏನು ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಅವರು ಒಬ್ಬ ವ್ಯವಸ್ಥಾಪಕರಾಗಿ ಕೆಲಸ ಮಾಡಿ ಬಂದಂತವ್ರು. ಇಂಥ ಅನುಭವಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಅವ್ರನ್ನೆಲ್ಲ ಒಳಗೊಂಡಂತೆ ಅನೇಕ ಹಿರಿಯ ಸದಸ್ಯರು. ಇವತ್ತು ನಾನೇ ಇದರ ಅಧ್ಯಕ್ಷತೆಯನ್ನು ವಹಿಸಬೇಕು, ಇದರ ಹೆಸರು SRKನೇ ಆಗ್ಬೇಕು ಅಂತ ಹೇಳಿ ಅವರೆಲ್ಲರ ಒಂದು ಇಚ್ಛೆಯ ಒತ್ತಾಸೆಯ ಮೇಲೆ ಇವತ್ತು ನಾನು ಕೂಡ ಅಧ್ಯಕ್ಷನಾಗಿದ್ದೀನಿ. ಇದನ್ನ ನಮ್ಮ ತಂದೆಯವರು ಲಿಂಗೈಕ್ಯ SR ಕಾಶ್ಯಪ್ನವರ ಹೆಸರಿನಲ್ಲಿ ಈ ಒಂದು ಸಂಸ್ಥೆಯನ್ನ ಇವತ್ತು ಪ್ರಾರಂಭ ಮಾಡಿದ್ದು. ಇವತ್ತು ಸಾರ್ವಜನಿಕ ರಂಗ ಆರ್ಥಿಕ ಕ್ಷೇತ್ರದಲ್ಲಿ ಆರ್ಥಿಕವಾಗಿ ಯಾರು ಇವತ್ತು ತೊಂದರೆಯಲ್ಲಿದ್ದಾರೆ ಅಂಥವರಿಗೆ ನೆರವು ಆಗ್ಬೇಕು ಅನ್ನೋದು ಒಂದು ಗುರಿಯನ್ನು ಇಟ್ಕೊಂಡು ನಾನು ಕೂಡ ಇವತ್ತು ಅಧ್ಯಕ್ಷನಾಗಿದ್ದೀನಿ ಅನ್ನೋ ಮಾತನ್ನ ಬಹಳ ಇವತ್ತು ನಾನು ಗಂಭೀರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕ್ಷೇತ್ರ ಅಂದ್ರೆ ಹಾಗೆ ಸಹಕಾರ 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 ಇದ್ದಾಗ ಸರ್ಕಾರ ಬೇರೆ, ಸಹಕಾರ ಬೇರೆ, ಸಹಕಾರ ಬೇರೆ, ಸರ್ಕಾರ ಬೇರೆ. ಆ ನಿಟ್ಟಿನಲ್ಲಿ ಸಹಕಾರ ನಮ್ಮ ಸರ್ಕಾರ ನಿಮಗಿರ್ಲಿ, ನಿಮ್ಮ ಸರ್ಕಾರ ನಮಗಿರ್ಲಿ ಅನ್ನುವ ರೀತಿಯಲ್ಲಿ ಇವತ್ತು ಈ ಸಂಸ್ಥೆಯನ್ನು ನಾವು ಇವತ್ತು ಹುಟ್ಟಾಕಿದ್ದೇವೆ. ಬಹುತೇಕ ಈಗಾಗಲೇ 19 ಕೋಟಿ ರೂಪಾಯಿ ಇವತ್ತೇನು ಒಂದು ದುಡಿಯುವ ಬಂಡವಾಳ ನಮ್ಮಲ್ಲಿ ಇವತ್ತು ಇದೆ. ಬಹುತೇಕ ಇಳಕಲ್ ಶಾಖೆ ಸ್ವಲ್ಪ ಮಂಕ ಗತಿಯಲ್ಲಿ ನಡೀತಾ ಇದೆ. ಬಹುತೇಕ ಇಲ್ಲಿರುವಂತಹ ಅನೇಕ ವ್ಯವಹಾರಸ್ಥರಿದ್ದಾರೆ. ಇವತ್ತು ನೇಕಾರನ ಒಳಗೊಂಡು ಇವತ್ತು ಅನೇಕ ಗ್ರಾನೈಟ್ ಉದ್ದಿಮೆದಾರರಿರ್ಬೋದು, ಅನೇಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆ ಮಾಡಿದಂತಹ ಇವತ್ತೇನು ಗಣ್ಯಮಾನ್ಯರು ತಾವಿದ್ದೀರಿ. ತಮ್ಮ ವ್ಯವಹಾರ ವಹಿವಾಟುಗಳನ್ನ, ಯಾವುದೇ ಬ್ಯಾಂಕಿನ ವಹಿವಾಟುಗಳನ್ನ ನಮ್ಮ SRK ಪ್ರತಿಷ್ಠಾನ, SRK ಸೌಹಾರ್ದ ಬ್ಯಾಂಕಿಂದ SRK bank ನಿಂತ ನೀವು ಮಾಡಿದ್ರೆ ನಿಮಗೆ ಆನ್ಲೈನ್ ಮುಖಾಂತರ ಕೂಡ ಬಹುತೇಕ ನಮ್ಮ ಎಲ್ಲ ಏನು ಸೌಕರ್ಯಗಳನ್ನು ಒಳಗೊಂಡಂತ ಬ್ಯಾಂಕ್ ಬಹುತೇಕ ಆನ್ಲೈನ್ ಇಲ್ಲ, ಇನ್ನೊಂದಿಲ್ಲ, ATM ಇಲ್ಲ, ಈ ರೀತಿ ಕೆಲವು ತೊಂದರೆಗಳನ್ನು ಅನುಭವಿಸ್ತಾ ಇದ್ವಿ. ಶೀಘ್ರದಲ್ಲೇ ನಾವು ಇನ್ನೂ 5 ಬ್ರಾಂಚ್ಗಳನ್ನ ಬೇರೆ ಬೇರೆ ತಾಲೂಕಿನಲ್ಲಿ ತೆಗೆದ್ರ ಮುಖಾಂತರ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ ಪ್ರಾರಂಭ ಮಾಡೋದ್ರ ಮುಖಾಂತರ ಇವತ್ತು ಎಲ್ಲರಿಗೂ ಕೂಡ ಅನುಕೂಲ ಆಗುವ ನಿಟ್ಟಿನಲ್ಲಿ ಈ ಸಂಸ್ಥೆ ಖಂಡಿತವಾಗಿ ಕೆಲಸ. ಅದರ ಜೊತೆಗೆ ನಮ್ಮ SRK ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ಕೂಡ ಇಡೀ ರಾಜ್ಯಾದ್ಯಂತ ನಾವು ಈ ಸಂಸ್ಥೆಗಳನ್ನ ಬ್ರಾಂಚ್ಗಳನ್ನ ತೆಗೆಯೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಜನರಿಗೆ ಅನುಕೂಲ ಆಗುವಂತಹ ನಿಟ್ಟಿನಲ್ಲಿ ನಾವು ನಡೀತೀವಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಹೇಳಿ.